Pakistan ಕ್ಕೆ ಈಗ ಅಣು ವಿಕಿರಣ ಸೋರಿಕೆ ಆತಂಕ ಕಾಡ್ತಾ ಇದೆ ದೊಡ್ಡ ಮಟ್ಟದಲ್ಲಿ. ಸಾಮಾಜಿಕ ಜಾಲತಾಣಗಳಲ್ಲಿ ಅಣು ವಿಕಿರಣದ್ದೇ ದೊಡ್ಡ ಮಟ್ಟದ ಸುದ್ದಿ ಆಗ್ತಾ ಇದೆ. Pakistan ದ ಜನರಿಗೆ ಕಾಡ್ತಾ ಇದೆ ವಾಂತಿ, ತಲೆನೋವು. ಕಿರಣ ಬೆಟ್ಟಗಳ ಪ್ರದೇಶದ ಜನರಿಗೆ ಆರೋಗ್ಯದ ಸಮಸ್ಯೆ ಕಾಡ್ತಾ ಇದೆ. ಕಿರಣ ಬೆಟ್ಟದಲ್ಲೇ Pakistan ದ ಅಣ್ವಸ್ತ್ರ ಸಂಗ್ರಹ ಕೂಡ ಇದೆ. ಭಾರತದ ದಾಳಿ ವೇಳೆ ಈ ಭಾಗದಲ್ಲಿ ಹಾನಿ ಆಗಿರುವ ಸಾಧ್ಯತೆ ದಟ್ಟವಾಗಿದೆ. ಆದ್ರೆ ಹಾನಿ ವಿಚಾರ Pakistan ಸೇನೆ ಮುಚ್ಚಿಡ್ತಾ ಇದೆ. ಪ್ರತಿಯೊಂದನ್ನು ಅಂದ್ರೆ ಯುದ್ಧನೇ ಗೆದ್ದು ಬಿಟ್ಟಿದ್ದೀವಿ ನಾವು, ಈ ಒಂದು ಕದನದಲ್ಲಿ ನಾವೇ ಗೆದ್ದಿದ್ದು ಅನ್ನೋ ನಿಟ್ಟಿನಲ್ಲಿ ಇಡೀ ವಿಶ್ವಕ್ಕೆ ಹೇಳಿದ್ದಾರೆ. ಇದನ್ನೆಲ್ಲ ಒಪ್ಕೊಳ್ಳೋದಕ್ಕೆ ಸಾಧ್ಯನಾ Pakistan? ಅಮೆರಿಕದ ವಿಶೇಷ ವಿಮಾನಗಳು ಈ ಭಾಗದಲ್ಲಿ ಬಂದಿಳಿದಿವೆ. ಆದ್ರೆ ಈ ಎಲ್ಲಾ ವಿಚಾರಗಳ ಕುರಿತಾಗಿ Pakistan ಮಾತ್ರ ಏನನ್ನೂ ಹೇಳ್ತಾ ಇಲ್ಲ ಅನ್ನೋದು ಬಹಳ ಸ್ಪಷ್ಟ. ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಅಣು ವಿಕಿರಣದ್ದೇ ದೊಡ್ಡ ಮಟ್ಟದ ಸುದ್ದಿ ಓಡಾಡ್ತಾ ಇದೆ. Pakistan ಸೇನೆ ಅಣು ವಿಕಿರಣ ಸೋರಿಕೆ ವಿಚಾರವನ್ನ ಮುಚ್ಚಿಟ್ಟಿದೆಯಾ? ಹಾಗಾದ್ರೆ Pakistan ದ ಜನರಿಗೆ ವಾಂತಿ, ತಲೆನೋವು ಕಾಡ್ತಾ ಇದೆಯಂತೆ. ಕಿರಣ ಬೆಟ್ಟಗಳ ಪ್ರದೇಶದ ಜನರಿಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಕಿರಣ ಬೆಟ್ಟದಲ್ಲೇ Pakistan ದ ಅಣ್ವಸ್ತ್ರ ಸಂಗ್ರಹ ಇದೆ ಅಂತ ಹೇಳಲಾಗ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್. Pakistan ಕ್ಕೆ ಕಾಡ್ತಾ ಇದೆ ಅಣು ವಿಕಿರಣ ಸೋರಿಕೆಯ ಆತಂಕ. ದಿಲೀಪ್, ಈ ಒಂದು ಅಣು ವಿಕಿರಣ ಎಲ್ಲೆಲ್ಲಿ ಸೋರಿಕೆ ಆಗಿದೆ ಮತ್ತು ಯಾವೆಲ್ಲ ರೀತಿಯಾಗಿ ಅವರಿಗೆ ತೊಂದರೆ ಆಗಿದೆ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ over to you.
Thank you Ram. ನೋಡಿ, ಇಲ್ಲಿ ಒಂದು ಮ್ಯಾಪ್ನ ಇಟ್ಕೊಂಡು, ಅಂದ್ರೆ <clears throat> Google ಮ್ಯಾಪ್ನ ಮೂಲಕ ಈ ಒಂದು ಸನ್ನಿವೇಶ ಏನಿದೆ ಅದನ್ನ ವಿವರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಮೊದಲಿಗೆ ಏನೊಂದು ನಾವು ಕಿರಾಣ ಹಿಲ್ಸ್ ಅಂತ ಹೇಳ್ಬಿಟ್ಟು ನಾವೇನು ಹೇಳ್ತಿದೀವಿ, ಈ ಕಿರಾಣ ಹಿಲ್ಸ್ ಇರೋದು ಭಾರತದ ಗಡಿಗೆ ಸುಮಾರು ಇನ್ನೂರು ಕಿಲೋಮೀಟರ್ ದೂರದಲ್ಲಿ. ಅಂದ್ರೆ ಲಾಹೋರ್ ನೋಡ್ಬೋದು, ಇಲ್ಲಿಂದ ನೀವು India Pakistan border ಇದೆ, ಇಂಟರ್ನ್ಯಾಷನಲ್ ಬಾರ್ಡರ್, ಅಲ್ಲಿಂದ ಅಮೃತ್ಸರ, ಭಾರತದ ಅಮೃತ್ಸರ. ಈ ಒಂದು ಕಿರಾಣ ಹಿಲ್ಸ್ ಏನಿದೆ ಇದಕ್ಕೆ ಅಂದ್ರೆ Pakistan ದ ನೆಲದೊಳಗೆ ಇನ್ನೂರು ಕಿಲೋಮೀಟರ್ ಒಳಗಡೆ ಬಂದು ಭಾರತದ ಕ್ಷಿಪಣಿ ಹೊಡೆದಿರೋದು. ಆದ್ರೆ ಭಾರತದ ಕ್ಷಿಪಣಿ ಕಿರಾಣ ಹಿಲ್ಸ್ ಹೊಡೆದಿಲ್ಲ. ನಮ್ಮ ಒಂದು ವಾಯುಸೇನೆಯ ಪ್ರಮುಖರೇ ಹೇಳಿರೋ ಪ್ರಕಾರ ಕಿರಾಣ ಹಿಲ್ಸ್ ಬಳಿ ಒಂದು ಸರ್ಗೋದಾ ಅಂತ ಜಿಲ್ಲೆ ಇದೆ. ಆ ಸರ್ಗೋದಾ ಅಂತ ಜಿಲ್ಲೆ ಏನಿದೆ, ಆ ಸರ್ಗೋದಾ ಜಿಲ್ಲೆಯಲ್ಲಿ ಒಂದು ಸರ್ಗೋದಾ ಜಿಲ್ಲೆಯ ಹೊರವಲಯದಲ್ಲಿ ಇಲ್ಲೊಂದು ಏರ್ ಸ್ಟ್ರಿಪ್ ಇದೆ, ಇಲ್ಲಿ ನೀವು ನೋಡ್ಬೋದು, ಇದೊಂದು ಏರ್ ಸ್ಟ್ರಿಪ್ ಅಂತ ಕರೀತಾರೆ. ಇದು ಒಂದು ವಾಯುನೆಲೆ, ಇದಕ್ಕೆ ಸರ್ಗೋದ ವಾಯುನೆಲೆ ಅಂತ ಕರೀತಾರೆ. ಈ ಸರ್ಗೋದ ವಾಯುನೆಲೆಗೆ ಇಲ್ಲಿ ನೀವು ನೋಡ್ಬೋದು ಏರ್ ಸ್ಟ್ರಿಪ್ ಕಾಣುತ್ತೆ. ಈ ವಾಯುನೆಲೆಗೆ ಭಾರತ ದಾಳಿ ಮಾಡಿದೆ ಅಂತ ಹೇಳ್ಬಿಟ್ಟು ಸಚಿತ್ರ ಸಮೇತ ನಮ್ಮ ಭಾರತದ ರಕ್ಷಣಾ ಪಡೆಗಳು ಒಂದು ಫೋಟೋ ಮತ್ತೆ ಬಿಫೋರ್ ಅಂಡ್ ಆಫ್ಟರ್, ಅಂದ್ರೆ ದಾಳಿಗೆ ಮೊದಲು ದಾಳಿಗೆ ನಂತರ ಏನಾಯ್ತು ಈ ಸರ್ಗೋದ ವಾಯುನೆಲೆಯಲ್ಲಿ ಅಂತ ಫೋಟೋ ರಿಲೀಸ್ ಮಾಡಿದ್ರು. ಆದ್ರೆ ಈ ಸರ್ಗೋದ ವಾಯುನೆಲೆ ಏನಿದೆ, ಈ ಸರ್ಗೋದ ವಾಯುನೆಲೆಯ ಪಕ್ಕದಲ್ಲೇನೆ ಕಿರಾಣ ಬೆಟ್ಟಗಳಿದೆ. ಇಲ್ಲಿ ನೀವು ಗೂಗಲ್ ಮ್ಯಾಪಲ್ಲಿ ನೋಡ್ಬೋದು ನೋಡಿ, ಕಿರಾಣ ಬೆಟ್ಟಗಳು ಇಲ್ಲಿಂದ ಈ ಗೂಗಲ್ ಮ್ಯಾಪಲ್ಲಿ ಅದು ಸ್ವಲ್ಪ ದೂರ ಕಾಣುತ್ತೆ, ಆದ್ರೆ ಇದು ಕೇವಲ ಹದಿನಾಲ್ಕರಿಂದ ಹದಿನೈದು ಕಿಲೋಮೀಟರ್ ದೂರ ಇರೋದಷ್ಟೇ ಈ ಕಿರಾಣ ಹಿಲ್ಸ್. ಈ ಕಿರಾಣ ಹಿಲ್ಸ್ ಅಲ್ಲಿ ಪಾಕಿಸ್ತಾನದ ಶಸ್ತ್ರಾಸ್ತ್ರ ಅಂದ್ರಲ್ಲೂ ಅಣ್ವಸ್ತ್ರ ಸಂಗ್ರಹ ಇದೆ ಅನ್ನೋ ಮಾಹಿತಿ ಇದೆ. ಇದನ್ನ Pakistan ಸೇನೆ ಖಚಿತಪಡಿಸಿಲ್ಲ. ಮತ್ತೆ ಈ ಒಂದು ದಾಳಿ ಏನ್ ನಡೆಸ್ತು ಸರ್ಗೋದ ಏರ್ ಬೇಸ್ ಅಲ್ಲಿ ಭಾರತೀಯ ಸೇನೆ, ಈ ಸರ್ಗೋದ ಏರ್ ಬೇಸ್ ಅಲ್ಲಿ ದಾಳಿ ನಡೆಸಿದ್ದೀವಿ ಅಂತ ಅಷ್ಟೇ ಹೇಳಿತ್ತು. ಆದ್ರೆ ಈ ದಾಳಿಯಿಂದ ಕಿರಾಣ ಬೆಟ್ಟಗಳಲ್ಲಿರುವಂತ ಅಣ್ವಸ್ತ್ರ ಸಂಗ್ರಹಗಳಿಗೆ ಯಾವ್ದಾದ್ರು ಹಾನಿ ಆಯ್ತಾ ಅನ್ನೋದ್ರ ಬಗ್ಗೆ ಭಾರತೀಯ ಸೇನೆ ಬಳಿ ಮಾಹಿತಿ ಇಲ್ಲ. ಆದ್ರೆ ಇಲ್ಲಿ ಒಂದು ಏನಂತಾರೆ ಊಹಾಪೋಹ ಮತ್ತೆ ಕೆಲವು ಮಿಸ್ಸಿಂಗ್ ಲಿಂಕ್ಸ್ ಗಳನ್ನ ಒಂದು ಜಾಯಿನ್ ಮಾಡ್ತಾ ಹೋದ್ರೆ ಗೊತ್ತಾಗೋದೇನಂದ್ರೆ, ಅಮೆರಿಕಾದ ಒಂದು ಇಂಧನ ಇಲಾಖೆ ಏನಿದೆ ಅದರ ವಿಶೇಷ ವಿಮಾನಗಳು ಈ ಒಂದು ಸರ್ಗೋದ ಏರ್ ಬೇಸ್ಗೆ ಬಂದಿಳಿದಿವೆ. ಈ ಸರ್ಗೋದ ಏರ್ ಬೇಸ್ಗೆ ಬಂದಿಳಿದ ವಿಶೇಷ ವಿಮಾನಗಳು ಈ ಸರ್ಗೋದ ಏರ್ ಬೇಸ್ನಿಂದ ಈ ಎಲ್ಲ ಕಿರಾಣ ಬೆಟ್ಟಗಳ ಸುತ್ತಲೂ ಒಂದು ವಿಶೇಷ ಉಪಕರಣಗಳನ್ನ ಒಳಗೊಂಡಂತಹ ವಿಮಾನ ಹಾರಾಡ್ತಿದೆ ಅಂತ ಮಾಹಿತಿ ಸಿಕ್ಕಿದೆ. ಯಾಕೆಂದ್ರೆ ಒಂದು ವೇಳೆ ಕಿರಾಣ ಹಿಲ್ಸ್ ಅಲ್ಲಿರೋ ಅಣ್ವಸ್ತ್ರ ಸಂಗ್ರಹಾಗಾರಗಳಲ್ಲಿ ಏನಾದ್ರು ಅಣುವಿಕಿರಣ ಸೋರಿಕೆ ಆಗಿದ್ರೆ ಆ ವಿಶೇಷ ವಿಮಾನಗಳಲ್ಲಿರುವಂತ ಒಂದು ಉಪಕರಣಗಳು ರೇಡಿಯೇಷನ್ನ ಪತ್ತೆ ಹಚ್ಚುತ್ತೆ ಅಂತ. ಇದಕ್ಕೆ ಪೂರಕ ಅನ್ನೋ ರೀತಿ ಪಾಕಿಸ್ತಾನದ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಮಾಹಿತಿ ಹರಿದಾಡ್ತಿದೆ. ಏನಂದ್ರೆ ಈ ಒಂದು ಕಿರಾಣ ಹಿಲ್ಸ್ ಸುತ್ತಮುತ್ತಲ ಪ್ರದೇಶ ಮತ್ತೆ ಕಿರಾಣ ಹಿಲ್ಸ್ ಪಕ್ಕದಲ್ಲೇ ಇರುವಂತ ಸರ್ಗೋದಾ ನಗರ, ಇದು ಜಿಲ್ಲೆ ಕೂಡ. ಈ ಸರ್ಗೋದಾ ಜಿಲ್ಲೆಯ ಒಂದು ಸುತ್ತಮುತ್ತಲಿನ ಜನಗಳಲ್ಲಿ ತಲೆನೋವು ಕಾಡ್ತಾ ಇದೆ ಮತ್ತೆ ವಾಂತಿ ಕಾಡ್ತಿದೆ. ಅಂದ್ರೆ ಏನಂದ್ರೆ ವಿಕಿರಣ ಪ್ರಮಾಣ ಹೆಚ್ಚಾದಂತ ಸಂದರ್ಭದಲ್ಲಿ ಆರಂಭಿಕ ಸಿಂಪ್ಟಮ್ಗಳು ಏನದು, ಮೊದಲಿಗೆ ತಲೆನೋವು ಬರುವಂಥದ್ದು ಮತ್ತೆ ವಾಂತಿ ಆಗುವಂಥದ್ದು ಈ ರೀತಿ ಆಗ್ತಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಹರಡ್ತಾ ಇದೆ. ಆದ್ರೆ ಇದ್ರ ಬಗ್ಗೆ Pakistan ಸೇನೆ ಆಗ್ಲಿ Pakistan ಸರ್ಕಾರ ಆಗ್ಲಿ ಯಾವುದೇ ಮಾಹಿತಿ ಕೊಟ್ಟಿಲ್ಲ. ಒಂದು ವೇಳೆ ಕಿರಾಣ ಹಿಲ್ಸ್ ಅಲ್ಲಿರೋ ಒಂದು ಅಣ್ವಸ್ತ್ರ ಸಂಗ್ರಹಗಳ ಮೇಲೆ ಏನಾದ್ರು ಅಣ್ವಸ್ತ್ರ ಸಂಗ್ರಹಗಳಿಗೆ ಹಾನಿ ಆಗಿದ್ದೇ ಆದಲ್ಲಿ ಇದು ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟದ ಹೊಡೆತ ಅಂತ ಹೇಳ್ಬೋದು. ಮತ್ತೆ Pakistan ಈ ವಿಚಾರದಲ್ಲಿ ಎಚ್ಚೆತ್ಕೊಬೇಕು, ಆದಷ್ಟು ಬೇಗ ಅಲ್ಲಿನ ಜನರ ಸುರಕ್ಷತೆಗೆ ಒಂದು ಕ್ರಮ ವಹಿಸಬೇಕು ಅನ್ನೋ ಕಾರಣಕ್ಕೆ ಅಮೆರಿಕ ಕೂಡ ಈ ಒಂದು ರಂಗ ಪ್ರವೇಶ ಮಾಡಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ ರಾಮ್.